ಕರವೇ ಕಾರ್ಯಕರ್ತರ ಬಂಧನ. ನಗರದಲ್ಲಿ ಕರವೇ ಜಿಲ್ಲಾ ಕಾರ್ಯಕರ್ತರಿಂದ ಹೊಸ ವರ್ಷದ ಬದಲಿಗೆ ಕರಾಳ ದಿನ ಆಚರಣೆ.
ರಕ್ಷಣಾ ವೇದಿಕೆ ಹೋರಾಟಕ್ಕೆ
ಜಯವಾಗಲಿ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರಿಗೆ.
ಅದಕ್ಕೆ ಕನ್ನಡ ಇಲ್ಲ. ಆ ಸರ್ಕಾರ ಏನ್ ಮಾಡ್ತದಂದ್ರೆ, ಸರ್ಕಾರ ಕೆಲಸ ಮಾಡ್ಲಾರ್ದನ್ನ ಕರ್ನಾಟಕ ರಕ್ಷಣೆ ಕೆಲಸ ಮಾಡ್ತು. ಐವತ್ ಪರ್ಸೆಂಟ್ ಇಂಗ್ಲೀಷ್ ಇರ್ಲಿ, ಐವತ್ ಪರ್ಸೆಂಟ್ ಕನ್ನಡ ಇರ್ಲಿ ಅಂದ್ರು. ಅದಕ್ಕೆ ಯಾವ ಅರ್ಥ ಕೊಟ್ಟಿದ್ದಾರೆ? ಅವರಾಗಿ ಅವ್ರು ಮಾಡಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತಿರ್ಲಿಲ್ಲ. ಇವತ್ತು ನಾರಾಯಣಗೌಡರು ಅದು ಜಾರಿಗೆ ಬರ್ಲಿದ್ದಕ್ಕೆ ನಾವು ಕನ್ನಡ ಪರದವರು, ನಾವು ರೋಡ್ಗೆ ಇಳಿದು ಬೀದಿಗೆ ಇಳಿದು ನಾವು ಹೋರಾಟ ಮಾಡಿದ್ವಿ. ಹೋರಾಟಕ್ಕೆ ಏನ್ ತಕ್ಕ ಫಲ ಕೊಟ್ಟಿದ್ದಾರೆ ಅವರು? ನಾರಾಯಣಗೌಡರು ಮನ್ಸಾದ ಅವ್ರು ಕನ್ನಡಿಗರು ಹೌದಲ್ಲ ರೀ? ಸೀಟಿ ಮೇಲೆ ಕುತ್ಕೊಂಡು ಅಧಿಕಾರ ತಗೊಂತಾರಲ್ರಿ, ಆ ಅಧಿಕಾರ ತಕ್ಕಂತೆ ನಡಿಬೇಕು ಒಬ್ಬ ಕನ್ನಡಿಗ. ಇಲ್ಲಿದ್ದವ್ರು ಕನ್ನಡನೇ ಅಲ್ಲ ಅಂತ ನಾನು ಘೋಷಣೆ ಮಾಡ್ತೀನಿ.
ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಮತ್ತು ಐವತ್ತಕ್ಕೂ ಹೆಚ್ಚು ಜನರ ಬಂಧನ ಖಂಡಿಸಿ ಮತ್ತು ಬಿಡುಗಡೆಗೊಳಿಸಲು ಆಗ್ರಹಿಸಿ ದಾವಣಗೆರೆ ನಗರದ ಎವಿಕೆ ಕಾಲೇಜು ರಸ್ತೆಯಲ್ಲಿರುವ ಜಿಲ್ಲಾ ಕರವೇ ಕಚೇರಿ ಮುಂಭಾಗ ಜಿಲ್ಲಾ ಕರವೇ ಕಾರ್ಯಕರ್ತರಿಂದ ಹೊಸ ವರ್ಷವನ್ನು ಕರಾಳ ದಿನವನ್ನಾಗಿ ಆಚರಣೆ ಮಾಡುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಈ ವೇಳೆ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ರಾಮೇಗೌಡ ಅವರು, ಕನ್ನಡಕ್ಕೆ ಹೋರಾಟ ಮಾಡಿದ ಕರವೇ ಕಾರ್ಯಕರ್ತರನ್ನು ಸರ್ಕಾರ ಬಂಧಿಸಿರುವುದು ಖಂಡನೀಯ. ಈ ಕೂಡಲೇ ಅವರನ್ನು ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸಿದರು. ಹೊಸ ವರ್ಷಾಚರಣೆ ಬದಲು ಕರಾಳ ದಿನಾಚರಣೆ ಆಚರಣೆ ಮಾಡುತ್ತಿದ್ದೇವೆ ಎಂದರು.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ವ್ಯಾಪ್ತಿ ಇವತ್ತು ಕರಾಳ ದಿನಾಚರಣೆ ಮಾಡ್ತಾ ಇದೆ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಹೊಸ ವರ್ಷ ಆಚರಣೆ ಮಾಡಿದರೆ ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕರಾಳ ದಿನ ಆಚರಣೆಯನ್ನ ಮಾಡ್ತಾ ಇದೆ. ಕಾರಣ, ಕನ್ನಡದ ಅಸ್ಮಿತೆಗಾಗಿ, ಕನ್ನಡದ ಭಾಷೆಗಾಗಿ, ಕನ್ನಡದ ನಿಲುವುಗಳಿಗಾಗಿ ಸರ್ಕಾರ ವಿರುದ್ಧ ಹೋರಾಟ ಮಾಡಿದರೆ ಪ್ರಶಸ್ತಿ ಕೊಡುವಂಥದ್ದು ಜೈಲು. ಇಂಥ ರಾಜ್ಯ ಸರ್ಕಾರ ವಿರುದ್ಧ ಇವತ್ತು ಕರಾಳ ದಿನಾಚರಣೆಯನ್ನು ಮಾಡೋ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ತಕ್ಷಣ ಬೇಷರತ್ತಾಗಿ ನಾರಾಯಣಗೌಡರು ಮತ್ತು ತಂಡದ ಸಂಗಡಿಗರನ್ನ ಬೇಷರತ್ತಾಗಿ ಬಿಡುಗಡೆಗೊಳಿಸಬೇಕು ಅಂತೇಳಿ ಇವತ್ತು ಈ ಕರಾಳ ದಿನಾಚರಣೆ. ಇದಕ್ಕೂ ಬಗ್ಲಿಲ್ಲ ಅಂದ್ರೆ ನಾಳೆ ಉಪವಾಸ ಸತ್ಯಾಗ್ರಹವನ್ನು ಸಹ ಕರ್ನಾಟಕ ರಕ್ಷಣಾ ವೇದಿಕೆ ನಾಳೆ ನಡೆಸಲಿದೆ. ಅದಾದ ನಂತರ ಅದಕ್ಕೂ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಹೆದ್ದಾರಿ ಬಂದ್ ಮಾಡುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಕನ್ನಡದ ನಿಲುವುಗಳನ್ನ ಮಾಡ್ತೀವಿ ಅಂತ ಹೇಳಿದಂತ ಸಿದ್ದರಾಮಯ್ಯವರು ಒಂದ್ ಕಡೆ ಕನ್ನಡ ಪರವಾಗಿ ಹೇಳಿಕೆ ಕೊಡ್ತೀರಿ, ಇನ್ನೊಂದ್ ಕಡೆ ಹೋರಾಟಗಾರರನ್ನ ಜೈಲಿಗೆ ಕಳಿಸ್ತೀರಿ. ಅದು ಯಾವ ಮಟ್ಟಕ್ಕೆ ನಡೆಸ್ಕೊಂತೀರಿ ಅಂದ್ರೆ ಆ ಪೊಲೀಸ್ ಇಲಾಖೆಯ ಅಷ್ಟು ಆ ದೌರ್ಜನ್ಯ ನಡೆಸುವಂತ ಮಟ್ಟಕ್ಕೆ ನಡೆಸ್ಕೊಂತೀರಿ ಅಂದ್ರೆ ಆ ಅಂತ ಪೊಲೀಸ್ ಅಧಿಕಾರಿಗಳನ್ನ ಇನ್ನೂ ಅಮಾನತುಗೊಳಿಸ್ತಿಲ್ಲ. ಯಾಕೆ ಅಮಾನತುಗೊಳಿಸ್ತಿಲ್ಲ? ಆ ಡಿ ಸಿ ಪಿ ಲಕ್ಷ್ಮೀ ಅವ್ರನ್ನ ಯಾಕೆ ಅಮಾನತುಗೊಳಿಸಿಲ್ಲ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನೇರವಾಗಿ ಅವರಿಗೆ ಪ್ರಶ್ನೆ ಮಾಡ್ತದೆ. ಆ ನಿಟ್ಟಿನಲ್ಲಿ ಅಂತ ಆ ಉದ್ದಟತನ ತೋರುವಂತ ಅಧಿಕಾರಿಗಳನ್ನ ನೀರು ನೆರೆ ಇಲ್ಲದಂತ ಜಾಗಕ್ಕೆ ವರ್ಗಾವಣೆ ಮಾಡಬೇಕು, ಸ ಅಮಾನತುಗೊಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಒತ್ತಾಯ ತರ್ತೇನೆ.
ತುಂಬಾ ನೋವಿನ ಸಂಗತಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ರೀತಿಯಲ್ಲಿ ಇರುವಾಗ ನಾವು ನೆರೆ ನೆರೆಯ ರಾಜ್ಯಗಳು ನೋಡಿದರೆ ತಮಿಳುನಾಡಿನಲ್ಲಿ ತಮಿಳು, ಕೇರಳದಲ್ಲಿ ಮಲಯಾಳಿ, ಆಂಧ್ರದಲ್ಲಿ ತೆಲುಗು, ಮಹಾರಾಷ್ಟ್ರದಲ್ಲಿ ಮರಾಠಿ. ಆದರೆ ಕರ್ನಾಟಕದಲ್ಲಿ ಮಾತ್ರ ಕನ್ನಡಿಗನಿಗೆ ತನ್ನ ಅಸ್ಮಿತೆಯನ್ನು ಉಳಿಸುವ ಕಾರಣಕ್ಕಾಗಿ ಹೋರಾಟ ಮಾಡಬೇಕಂದ್ರೆ ಇದಕ್ಕಿಂತ ನಾಚಿಕೆ ಇರ್ತಾ ಯಾವುದೂ ಇಲ್ಲ. ನಾ ಈ ಒಂದು ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕಾನೂನು ತಜ್ಞರಿದ್ದೀರಿ, ವಕೀಲರಾದಂಥವ್ರು ನೀವು, ನಿಮಗೆ ಗೊತ್ತಿರೋ ಹಾಗೆ ನೀವು ಸದನದಲ್ಲಿ ಬಹಳಷ್ಟು ಬಾರಿ ಮಾತಾಡಿದಿರಿ. ಕನ್ನಡ ಇವತ್ತು ಬಹಳ ಉಳಿಗಾಲ ಇಲ್ಲ, ಕನ್ನಡದ ಬ ಉಳಿಗೋಸ್ಕರ ಹೋರಾಟ ಮಾಡ್ಬೇಕು ನಾವು. ಆ ನೀವು ಎಷ್ಟೋ ಜನ ಇಲ್ಲಿ ಸದನದಾಗಿರುವಂತ ಶಾಸಕರುಗಳಿಗೆ ನಿಮಗೆ ಕನ್ನಡ ಭಾಷೆ ಬಗ್ಗೆ ಗೊತ್ತಿಲ್ಲ, ವ್ಯಾಕರಣ ಬಗ್ಗೆ ಗೊತ್ತಿಲ್ಲ, ಸಂಧಿ ಬಗ್ಗೆ, ಲೋಪ ಸಂಧಿ, ಆಗಮ ಸಂಧಿ, ಸುವರ್ಣ ಸಂಧಿ, ಈ ರೀತಿ ವ್ಯಾಕರಣದ ಪಾಠ ಮಾಡೋಂಥ ನೀವು ಇವತ್ತು ಕನ್ನಡ ಹೋರಾಟಗಾರರನ್ನ ನೀವು ಜೈಲಿಗೆ ಕಳಿಸ್ತೀರಂದ್ರೆ ನಿಮಗೆ ನಾಚಿಕೆ ಇರ್ತಾನ ಅಂತ ಹೇಳ್ತಾ ಇದೀನಿ. ಕೂಡಲೇ ತತ್ಕ್ಷಣ ನಾರಾಯಣಗೌಡ ಮತ್ತು ಅವರ ತಂಡದವ್ರನ್ನ ನೀವು ಬಿಡುಗಡೆಗೊಳಿಸಬೇಕು. ಅದೇ ರೀತಿಯಾಗಿ ಈಗ ಅಲ್ಲೊಬ್ಬ ಡಿ ಸಿ ಪಿ ಇದ್ದಾನೆ, ಲಕ್ಷ್ಮೀ ನಾರಾಯಣ ಅಂತೇಳಿ, ಇನ್ನು ಎಳಸುವಂತನು ಪೊಲೀಸ್ ಇಲಾಖೆಯಲ್ಲಿ ಎಳಸುವತ, ಆತಗೆ ರಕ್ಷಣೆ ಮಾಡೋದೊಂದು ಕರ್ತವ್ಯ ಇದೆ ಅನ್ನೋದನ್ನು ಗೊತ್ತಿಲ್ಲದೆ ನಮ್ಮ ಹೋರಾಟವನ್ನು ಹತ್ತಿಕ್ಕೋಗೋಸ್ಕರ ಒಂದ್ ಕಡೆ ನೀವೇ ಪೊಲೀಸ್ ಇಲಾಖೆಯವರು ಹೋರಾಟಕ್ಕೋಸ್ಕರ ಪರ್ಮಿಷನ್ ಕೊಡ್ತೀರಿ, ಇನ್ನೊಂದ್ ಕಡೆ ನಾವು ಹೋರಾಟ ಮಾಡ್ತೀವಿ ಅಂತ ಅಷ್ಟೇ ಹತ್ತಿಕ್ತೀರಿ. ಇದು ಯಾವ ನ್ಯಾಯ ಸ್ವಾಮಿ? ನಾನು ಈ ಕ್ಷಣದಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಚಿವರು ಆಗ್ಲಿ, ನಮ್ಮ ಶಾಸಕರಾಗ್ಲಿ, ಮತ್ತೆ ಮುಖ್ಯಮಂತ್ರಿಗಳಾಗ್ಲಿ, ನೀವೆಲ್ಲ ಕೂಡ ಕನ್ನಡಕ್ಕೋಸ್ಕರನೇ ಹೋರಾಟ ಮಾಡಬೇಕು ಅಂತ ಕರೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾರಾಯಣಗೌಡನ ಬೇಷರತ್ತಾಗಿ ಅವ್ರನ್ನ ಯಾವ ಕೇಸ್ ವಾಪಸ್ ತಕ್ಕಂತೀರಿ ನೀವು. ಕೆಲವೊಂದು ಕೇಸ್ಗಳನ್ನ ನೋಡಿಬಿಟ್ರೆ ನಿಜವಾಗ್ಲೂ ನೋವಾಗುತ್ತೆ. ಇವತ್ತು ಕನ್ನಡ ಪರ ಹೋರಾಟಗಾರರ ಮೇಲೆ ಕೇಸ್ ಹಾಕ್ತೀರ ಅಂದ್ರೆ ಏನ್ರಿ ಸ್ವಾಮಿ ನಿಮ್ ಕಾರಣ? ಏನ್ ಉದ್ದೇಶ ಇರ್ಬೋದು ನಿಮ್ದು? ಈ ಕ್ಷಣದಿಂದಲೇ ನೀವು ಅವ್ರನ್ನ ಬಿಡುಗಡೆಗೊಳಿಸ್ಬೇಕು. ನೀವು ಈ ರೀತಿ ಏನಾದ್ರು ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಕ್ ರೆಡಿ ಇದ್ದೇವೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ನೀವೆಲ್ಲ ನೋಡಿದಿರಿ, ಈಗ ಇವತ್ತು ಕಾನೂನನ್ನು ಪರಿಪಾಲನೆ ಮಾಡೋಂಥವ್ರು ಸರ್ಕಾರದಲ್ಲಿ ನಿಮ್ದೇ ಆದಂತ ರೂಪುರೇಷೆ ಇಟ್ಕೊಂಡು ಇವತ್ತು ನೀವೇ ಈ ಬೋರ್ಡ್ಗಳೆಲ್ಲ ತೆಗೆಸ್ಬೇಕು, ಅದು ನಿಮ್ಮ ಕರ್ತವ್ಯ.
ನಿಮ್ಮ ಸರ್ಕಾರದ ಕರ್ತವ್ಯ. ಆ ಕೆಲಸ ನಮ್ಮ ಕರವೇ ಕಾರ್ಯಕರ್ತರು ಮಾಡಿದ್ರೆ ಅಂದ್ರೆ ಅವರು ಜೈಲಿಗೆ ಕಳಿಸ್ತೀರಿ. ಇದು ಯಾವ ನ್ಯಾಯ ಸ್ವಾಮಿ ನೀವು? ಹಾಗಾಗಿ ದಯವಿಟ್ಟು ಇದನ್ನು ತತ್ಕ್ಷಣ ಮೊನ್ನೆ ಸಿದ್ದರಾಮಯ್ಯ ಅವರು ಇದನ್ನ ಸೀರಿಯಸ್ ತಗೊಂಡು ಏ ಕರವೇ ಮೇಲೆ ಕಾರ್ಯಕರ್ತರ ಮೇಲೆ ಏನು ಕೇಸ್ಗಳನ್ನ ಹಾಕಿದಿರಿ ಅದನ್ನ ಹಿಂಪಡ್ಕೊಬೇಕು. ಅದೇ ರೀತಿ ನಾರಾಯಣಗೌಡರನ್ನ ಬಂಧಿಸಿರೋರನ್ನ ಬಿಡುಗಡೆಗೊಳಿಸಬೇಕಾಗಿ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ.